ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 42ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಇಂದ್ರಿಯಾಣಿ ಪರಾಣ್ಯಾಹುಃ ಇಂದ್ರಿಯೇಭ್ಯಃ ಪರಂ ಮನಃ ಮನಸಸ್ತು ಪರಾ ಬುದ್ಧಿಃ ಯೋ ಬುದ್ಧೇಃ ಪರತಸ್ತು ಸಹ. ಇಂದ್ರಿಯಗಳನ್ನು ಹೆಚ್ಚಿನವು ಎಂದು ಹೇಳುತ್ತಾರೆ. ಇಂದ್ರಿಯಗಳಿಗಿಂತ ಮನಸ್ಸು ಹೆಚ್ಚಿನದು, ಮನಸ್ಸಿಗಿಂತ ಬುದ್ಧಿ ಹೆಚ್ಚಿನದು. ಆದರೆ ಯಾರು ಬುದ್ಧಿಗಿಂತ ಹೆಚ್ಚಿನವನೋ ಅವನು ಆತ್ಮ. ಹೀಗೆ ಒಂದು ಅನುಕ್ರಮಣಿಕೆಯನ್ನ ಇಲ್ಲಿ ಕೃಷ್ಣ ನಮಗೆ ತಿಳಿಸ್ತಾ ಇದ್ದಾನೆ. ನಮಗೆಲ್ಲ ತಿಳಿದಿದೆ, ಇಂದ್ರಿಯಗಳು ಅಂದರೆ ಪಂಚೇಂದ್ರಿಯಗಳು ಏನು ನಾವು ದೇಹದಲ್ಲಿ ಆರೂಢರನ್ನಾಗಿಸಿಕೊಂಡಿದ್ದೇವೋ ಆ ಪಂಚೇಂದ್ರಿಯಗಳು ನಮಗೆ ಅತ್ಯಂತ ಮೂಲವಾಗಿ ಅಗತ್ಯವಿರುವಂತಹ ವಸ್ತುಗಳು. ಯಾಕಂದರೆ ಪ್ರಪಂಚವನ್ನು ನೋಡಲಿಕ್ಕೆ, ಪ್ರಪಂಚದಲ್ಲಿ ಆಗುತ್ತಿರುವಂತಹ ಒಂದು ಘಟನೆಗಳನ್ನು ಕೇಳಲಿಕ್ಕೆ, ಇಲ್ಲಿರುವಂತಹ ವಾಸನೆಗಳನ್ನು ಆಘ್ರಾಣಿಸುವುದಕ್ಕೆ, ಪ್ರಪಂಚದೊಡನೆ ಸಂವಹನ ಮಾಡಲಿಕ್ಕಾಗಿ ಬಾಯಿ, ಅದನ್ನು ಅನುಭವಿಸೋದಕ್ಕಾಗಿ ಒಂದು ಚರ್ಮ ಅಂತ ಏನು ಪಂಚೇಂದ್ರಿಯಗಳನ್ನು ನಾವು ಧಾರಣೆ ಮಾಡಿದ್ದೇವೆ ಈ ದೇಹದಲ್ಲಿ, ಅದು ಬಹಳ ಮುಖ್ಯವಾದದ್ದು. ಹಾಗೆ ಅದೇ ನಮಗೆ ಹೆಚ್ಚಿನದು ಅಂಥೇಳಿ ನಾವು ತಿಳ್ಕೊಂಡಿದ್ದೇವೆ. ದೇಹದಿಂದ ಹೊರಗೆ ಇರುವ ವಸ್ತುಗಳೊಂದಿಗೆ ಒಂದು ಸಂಬಂಧವನ್ನು ಕಲ್ಪಿಸಿಕೊಳ್ಳುವುದಕ್ಕೆ ಇರುವಂತಹ ಮುಖ್ಯ ದ್ವಾರಗಳೇ ಈ ಇಂದ್ರಿಯಗಳು. ಮನುಷ್ಯ ಸುಮಾರು 6 ಅಡಿಯಷ್ಟು ಎತ್ತರವಿರುವವನಾದರೂ ಅವನು ಯಾವುದೋ ಕೆಲವು ಇಂಚುಗಳ ಸ್ಥಳಗಳಿಗೆ ಮಾತ್ರ ಇರುತ್ತಾನೆ.
ಒಬ್ಬನಿಗೆ ನೂರಾರು ಕೋಣೆಗಳಿರುವ ಮನೆ ಇದ್ದರೂ ಕೂಡ ಅವನೇನು ಎಲ್ಲ ಕೋಣೆಗಳಲ್ಲೂ ಏಕಕಾಲದಲ್ಲಿ ಇರೋದಕ್ಕೆ ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ನಾವು ಹಲವಾರು ಬಳಿ ಹೇಳ್ತೀವಿ, ಓರ್ ಮನೇಲಿ 4 ರೂಮ್ ಅಂತಪ್ಪ, ಇದಿಷ್ಟು ದೊಡ್ಡ ಮನೆ ಅಂತಂದರೆ 50 ರೂಮ್ ಇದೆಯಂತೆ ಅಂಥೇಳಿ. ಆದರೆ ಎಷ್ಟೇ ರೂಮ್ ಇರಲಿ, ಎಷ್ಟೇ ಕೋಣೆಗಳಿರಲಿ, ಮನೆ ಎಷ್ಟೇ ದೊಡ್ಡದಾಗಿರಲಿ, ಅವನು ಇರೋದಕ್ಕೆ ಒಂದಿಷ್ಟು ಇಂಚಿನ ಸ್ಥಳ, ನಿಲ್ಲೋದಕ್ಕೆ ಒಂದಿಷ್ಟು ಇಂಚಿನ ಸ್ಥಳ ಇದ್ದರೆ ಸಾಕು. ಯಾವುದೋ ಎಷ್ಟೇ ಕೋಣೆ ಇದ್ದರೂ ಕೂಡ ಎಲ್ಲೋ ಒಂದು ಕೋಣೆಯಲ್ಲಿ ಮಾತ್ರ ಒಬ್ಬ ಮನುಷ್ಯ ಇರ್ಲಿಕ್ಕೆ ಸಾಧ್ಯ. ಅದರಂತೆಯೇ ನೋಡುವಾಗ ಒಂದು ಕಡೆ, ಕೇಳುವಾಗ ಒಂದು ಕಡೆ, ಮೂಸುವಾಗಲೂ ಒಂದು ಕಡೆ, ಮುಟ್ಟುವಾಗಲೂ ಒಂದು ಕಡೆ ಇರುತ್ತಾನೆ. ಆಗ ಆ ಒಂದು ಘಟನೆಯಲ್ಲಿಯೇ ನಿರತನಾಗಿರ್ತಾನೆ. ಈ ಇಂದ್ರಿಯಗಳು ವಿಷಯ ವಸ್ತುವಿನೆಡೆಗೆ ಧಾವಿಸುತ್ತೆ. ಈ ಮೇಲ್ನಿಂದ ನೀರು ಹೇಗೆ ಕೆಳಗೆ ಹರಿದು ಹೋಗುತ್ತೋ ಹಾಗೆ ಇಂದ್ರಿಯಗಳು ವಿಷಯ ವಸ್ತುವಿನ ಕಡೆಗೆ ಹರಿದು ಹೋಗುತ್ತೆ. ಮುಕ್ಕಾಲು ಪಾಲು ಜನ ಇಂದ್ರಿಯದ ಜಗಲಿಯ ಮೇಲೆಯೇ ಕಾಲ ಕಳೆಯುತ್ತಾರೆ. ಮನೆಯ ಒಳಗೆ ಇರುವವರಿಗೆ ಬೇಜಾರಾಗಿ ಹೊರಗೆ ಬಂದು ಜಗಲಿಯ ಮೇಲೆ ಬಂದು ಕುಳಿತು ಬೀದಿಯಲ್ಲಿ ಆಗ್ತಿರೋದನ್ನ ಕುಳಿತು ನೋಡುವಂತೆ ಈ ಇಂದ್ರಿಯಗಳು ಕೆಲಸ ಮಾಡುತ್ತೆ. ಈ ಬಾಹ್ಯ ಪ್ರಕೃತಿಯವರು ಅಂತ ಹೇಳ್ತೀವಲ್ಲ, ಔಟ್ಸೈಡರ್ಸ್ ಅಂದರೆ ಯಾವಾಗಲೂ ಹೊರಗಿನದನ್ನೇ ಬಹಳ ಗಮನ ಇಟ್ಟು ನೋಡುವಂಥವ್ರು ಯಾರಿದ್ದಾರೆ ಅವರು, ಅಥವಾ ಅವರಿಗೆ ಸುಖ ಮತ್ತು ಸಂತೋಷಕ್ಕೆ ಯಾವಾಗಲೂ ಹೊರಗಿನಿಂದ ಬರುವಂಥ ವಿಷಯ ವಸ್ತುಗಳ ಮೇಲೇ ಆದ್ಯತೆ ಹೆಚ್ಚು. ಅದೊಂದು ರೀತಿ ಉರಿಯುತ್ತಿರುವ ಆಸೆಯ ಜ್ವಾಲೆಗೆ ಸೌದೆಯನ್ನು ಒದಗಿಸುವಂತೆ ಬಾಹ್ಯ ಪ್ರಪಂಚದಿಂದ ಇಂದ್ರಿಯದ ಮೂಲಕ ಅನುಭವಿಸುತ್ತಿರುವಂಥದ್ದು. ಈ ಇಂದ್ರಿಯಗಳೇ ಅತಿ ಹೆಚ್ಚು ಅಂಥೇಳಿ ನಾವು ತಿಳ್ಕೊಂಡ್ಬಿಟ್ಟಿದ್ದೇವೆ. ಆದರೆ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ, ಈ ಮನಸ್ಸು ಅನ್ನೋದಿದೆಯಲ್ಲ ಅದು ಇಂದ್ರಿಯಕ್ಕಿಂತ ಹೆಚ್ಚಿನದು. ಇಂದ್ರಿಯಕ್ಕೆ ಪ್ರಾಣ ಕೊಡುವುದು ಅದರ ಹಿಂದೆ ಇರುವಂಥದ್ದೇ ಈ ಮನಸ್ಸು. ಇಂದ್ರಿಯದ ಹಿಂದೆ ಮನಸ್ಸಿದ್ದರೇನೆ ಇಂದ್ರಿಯ ಕೆಲಸ ಮಾಡಬೇಕಾದ್ರೆ, ಮನಸ್ಸು ಮತ್ತಾವುದನ್ನೋ ದೀರ್ಘವಾಗಿ ಯೋಚಿಸುತ್ತಿರುವಾಗ ಏನೇ ಶಬ್ದವಾಗಲಿ, ಏನೇ ನೋಟವೇ ಇರಲಿ, ಅದು ಕಾಣೋದಿಲ್ಲ. ಅದೊಂದೇ ಅಲ್ಲ, ಹೊರಗೆ ವಿಷಯ ವಸ್ತುಗಳು ಸಿಕ್ಕದೇ ಇದ್ದರೆ ಮನಸ್ಸು ತನ್ನ ನೆನಪಿನ ಉಗ್ರಾಣದಿಂದ ಹಿಂದೆ ಆದ ಅನುಭವಗಳ ಸರಕನ್ನ ತೆಗೆದುಕೊಂಡು ಅದು ಅದರ ಮೂಲಕ ಅನುಭವಿಸುತ್ತೆ.
ಹಾಗಾಗಿ ಮನಸ್ಸು ಎಂಬುದಿದೆಯಲ್ಲ, ಅದು ಇಂದ್ರಿಯಗಳಿಗಿಂತಲೂ ಕೂಡ ಬಹಳ ಮುಖ್ಯವಾಗಿರುವಂಥದ್ದು ಅಂತ. ಇನ್ನು ಮನಸ್ಸಿಗಿಂತ ಸೂಕ್ಷ್ಮವಾದದ್ದು ಇನ್ಯಾವುದಾದ್ರೂ ಇದೆಯಾ ಅಂತಂದರೆ ಕೃಷ್ಣ ತಿಳಿಸ್ತಾ ಇದ್ದಾನೆ, ಖಂಡಿತವಾಗಿಯೂ ಇದೆ, ಅದೇ ಬುದ್ಧಿ. ಅದು ತನಗೆ ಬಂದ ವಿಷಯಗಳನ್ನೆಲ್ಲ ಅನುಭವಗಳ ಮೂಲಕ ಜೋಡಿಸುತ್ತೆ. ಅದರ ಹಿಂದೆ ಇರುವಂತಹ ಒಂದು ನಿಯಮವನ್ನು ಕಂಡುಹಿಡಿಯುತ್ತೆ. ಆ ವಸ್ತು ಹೇಗೆ ಆಗಿದೆ, ಅದನ್ನು ಪಡೆಯಬೇಕಂದ್ರೆ ನಾನು ಏನೇನು ಮಾಡಬೇಕು, ಆ ಪಡೆಯುವಂಥ ದಾರಿಯಲ್ಲಿ ಏನೆಲ್ಲ ಆತಂಕಗಳಿದಾವೆ, ಆ ಆತಂಕಗಳನ್ನೆಲ್ಲ ಹೇಗೆ ಪಾರಾಗಬೇಕು, ಅವುಗಳನ್ನೆಲ್ಲ ಬಗ್ಗೆ ಹೆಚ್ಚು ವಿಚಾರ ಮಾಡಿ ಆ ನಂತರ ಅದನ್ನು ತಕ್ಕುದಾದ ರೀತಿಯಲ್ಲಿ ಅದನ್ನು ಪಡೆಯುತ್ತೆ. ಹಾಗಿದ್ಮೇಲೆ ಬುದ್ಧಿ ತಾನೇ ಈಗ ಯಜಮಾನ. ಬುದ್ಧಿ ಈಗ ಯಜಮಾನ ಅಂಥೇಳಿ ನಮಗೆ ಕಂಡರೂ ಕೂಡ ಅದು ಮನಸ್ಸಿನ ಆಳು. ಯಾಕೆಂದರೆ ಮನಸ್ಸು ಬಯಸಿದಾಗ ಬುದ್ಧಿ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಈ ಬುದ್ಧಿ ಮನಸ್ಸು ಹೇಳಿದಂತೆ ಕೇಳುತ್ತೆ. ಬುದ್ಧಿ ಯಜಮಾನನಿಗೆ ಇರುವ ಬುದ್ಧಿವಂತನಾದ ಆಳಿನಂತೆ. ಹಾಗಾಗಿ ಅದಕ್ಕೂ ಇನ್ನೊಂದು ಯಜಮಾನ ಇದೆ, ಅದೇ ಆ ಯಜಮಾನವೇ ಆತ್ಮ. ಈ ಆತ್ಮದ ಅಧೀನ ಬುದ್ಧಿ, ಮನಸ್ಸು, ಇಂದ್ರಿಯ ಮತ್ತು ಈ ದೇಹಗಳೆಲ್ಲ ಆತ್ಮಕ್ಕಾಗಿಯೇ ಇವೆಲ್ಲ ದುಡಿತಾ ಇದ್ದಾವೆ ಅಂತ ಹೇಳಿ ನಾವು ಅರಿತುಕೊಳ್ಬೇಕಾಗಿದೆ. ಅದ್ಭುತವಾದ ಈ ಮೂರನೆಯ ಅಧ್ಯಾಯದ ಈ ಶ್ಲೋಕದ ಮೂಲಕ ಪ್ರತಿಯೊಬ್ಬ ಸಾಧಕನು ಯಶಸ್ವಿಯಾಗಿ ತಮ್ಮ ಆಂತರಿಕ ವೈರಿಯಾದ ಬಯಕೆಗಳನ್ನು ಹೇಗೆ ಸೆರೆ ಹಿಡಿಬಹುದು ಅಂತ ಹೇಳಿ ಈ ಕೊನೆ ಕೊನೆಯ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದೇ ಆತ್ಮದರ್ಶನದ ಯೋಜನೆ ಅಂತ ಹೇಳಿ ನಾವು ಹೇಳಬಹುದು. ಬಾಹ್ಯ ಪ್ರಪಂಚದ ವಸ್ತುಗಳೊಡನೆ ಹೋಲಿಸಿದಾಗ ಇಂದ್ರಿಯಗಳು ಹೆಚ್ಚು ಸೂಕ್ಷ್ಮ ಮತ್ತು ದೈವಿಕ. ಆದರೆ ಅದನ್ನು ನಿಯಂತ್ರಣ ಮಾಡುವಂಥದ್ದು ಮನಸ್ಸು ಅಂಥೇಳಿ ಗೊತ್ತಾದಾಗ ಮನಸ್ಸೇ ದೊಡ್ಡದು ಅಂಥೇಳಿ ನಾವು ತೀರ್ಮಾನಕ್ಕೆ ಬರ್ತೀವಿ. ಮನಸ್ಸು ಅಲೆದಾಡಲು ವಿಶಾಲವಾದ ಕ್ಷೇತ್ರವನ್ನು ಪಡೆದಿರುವುದು ಅಂಥೇಳಿ ಅಂದ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಮತ್ತು ಅದೇ ಸತ್ಯ. ಅದಕ್ಕೂ ಮನಸ್ಸು ಏನೆಲ್ಲ ಬಯಸುತ್ತೋ ಅದನ್ನು ಆ ಬಯಕೆಗೆ ಪೂರಕವಾಗಿ ಬುದ್ಧಿ ಕೆಲಸ ಮಾಡುತ್ತೆ. ಅದನ್ನು ಪಡೆಯೋದಕ್ಕೆ ಯಾವೆಲ್ಲ ಮಾರ್ಗಗಳಿದೆ ಅಂಥೇಳಿ ಹುಡುಕುತ್ತೆ. ಆ ಬೌದ್ಧಿಕ ಕಲ್ಪನೆಗಳಿಗೆ, ಬೌದ್ಧಿಕ ಕಾರ್ಯಕ್ಕೆ ಅನುಗುಣವಾಗಿ ಮನಸ್ಸು ಕೂಡ ಕೆಲಸ ಮಾಡುತ್ತೆ. ಆದರೆ ಈ ಎಲ್ಲಕ್ಕೂ ಶ್ರೇಷ್ಠವಾದದ್ದು ಮತ್ತೊಂದಿದೆ, ಅದೇ ಆತ್ಮ. ಬೌದ್ಧಿಕ ಕಲ್ಪನೆಗಳನ್ನು ಬೆಳಗಿಸುವ ಪ್ರಜ್ಞೆ ಬುದ್ಧಿಗಿಂತ ಹೆಚ್ಚು ಸೂಕ್ಷ್ಮವಾಗಿರ್ಬೇಕಲ್ವಾ? ಆತ್ಮನಿಗಿಂತ ಸೂಕ್ಷ್ಮವಾದದ್ದು ಮತ್ತೊಂದಿಲ್ಲ. ಶರೀರ, ಮನಸ್ಸು ಮತ್ತು ಬುದ್ಧಿಯ ತಾದಾತ್ಮ್ಯದಿಂದ ಪ್ರಜ್ಞಾಪೂರ್ವಕವಾಗಿ ನಮ್ಮನ್ನು ಹಿಂತೆಗೆದುಕೊಳ್ಳುವಂತಹ ವಿಧಾನದಲ್ಲಿಯೇ ಒಂದು ಧ್ಯಾನಿಸುವ ತಂತ್ರವಿದೆ. ನಮ್ಮ ಬುದ್ಧಿಯನ್ನ ಪೂರ್ವಗ್ರಹ ಪೀಡಿತ ಮೋಹದಿಂದ ಬಿಡುಗಡೆ ಮಾಡಿ ಅದು ಆತ್ಮನಲ್ಲೇ ನೆಲೆಸಿರುವಂತೆ ಮಾಡುವಂಥದ್ದೇ ಧ್ಯಾನದ ಮುಖ್ಯ ಉದ್ದೇಶ. ಹಾಗಾಗಿ ಧ್ಯಾನ ಮಾಡುವ ಕಲೆಯನ್ನ ಮುಂದುವರಿಸೋದ್ರಿಂದ ಗಳಿಸಬಹುದಾದಂತಹ ಒಂದು ಗುರಿ ಏನು ಎನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ತು ಅಂತಂದರೆ ಆ ಪ್ರಶ್ನೆಗೆ ಉತ್ತರ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾನೆ. ಹಾಗಾಗಿ ಆತ್ಮನೇ ಈ ಇಂದ್ರಿಯಗಳಿಗೆ, ಮನಸ್ಸಿಗೆ ಮತ್ತು ಬುದ್ಧಿಗೆ ಇರುವಂಥ ಒಬ್ಬ ಯಜಮಾನ. ಆ ಯಜಮಾನನನ್ನ ಗಮನದಲ್ಲಿರಿಸಿಕೊಂಡರೆ ಇಂದ್ರಿಯಗಳಾಗಲಿ, ಮನಸ್ಸಾಗಲಿ ಅಥವಾ ಬುದ್ಧಿಯಾಗಲಿ ಎಲ್ಲವೂ ಸ್ಥಿಮಿತದಲ್ಲಿರಲಿಕ್ಕೆ ಸಾಧ್ಯ. ಹಾಗಾಗಿ ಆತ್ಮನಲ್ಲಿಗೆ ನಾವು ಶರಣಾಗತಿಯನ್ನು ಹೊಂದಿದ್ರೆ ಬದುಕು ಕೂಡ ಅಷ್ಟೇ ನಿರಾತಂಕವಾಗಿ ಸಾಗತ್ತೆ. ಆ ನಿರಾತಂಕತೆಯ ಒಂದು ಬದುಕಿಗೆ ನಮ್ಮ ಈ ಅನುಭವಗಳು ಪ್ರೇರೇಪಣೆಯನ್ನು ನೀಡಲಿ ಎಂಬುವಂಥದ್ದೇ ಕೃಷ್ಣನ ಮಾತು. ಇದಕ್ಕೆ ಮುದ್ದುರಾಮ ಏನು ಹೇಳ್ತಾನೆ ಗಮನಿಸೋಣ ಬನ್ನಿ. ದೇಹದಭಿಮಾನದಲ್ಲಿ ಅಂಟಿ ನಿಂತರೆ ಬದ್ಧ, ನಿರ್ಲಿಪ್ತಿ ಮುಕ್ತತೆಗೆ ಒರಗಿದರೆ ಬುದ್ಧ, ವಿದ್ಯೆ ಅರಿವಿಗೆ ದಾರಿ, ಮಾಯೆ ಬಂಧನಕಾರಿ, ಬ್ರಹ್ಮದರ್ಶನ ಜ್ಞಾನ ಮುದ್ದುರಾಮ, ಬ್ರಹ್ಮದರ್ಶನ ಜ್ಞಾನ ಮುದ್ದುರಾಮ. ಇಲ್ಲಿ ಬ್ರಹ್ಮ ಅಂತಂದ್ರೆ ಆತ್ಮ. ಆತ್ಮನ ದರ್ಶನವೇ ನಮ್ಮಲ್ಲಿ ಇರುವಂತಹ ಜ್ಞಾನದ ಒಂದು ತುತ್ತ ತುದಿಯ ಕ್ಷೇತ್ರ. ಅತ್ತ ಕಡೆ ನಮ್ಮ ದಾರಿ ಸುಗಮವಾಗಿ ಸಾಗಲಿ ಎಂಬುವಂಥದ್ದೇ ಎಲ್ಲರ ಹಾರೈಕೆ, ಕೃಷ್ಣನ ಆಶೀರ್ವಾದ ಕೂಡ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.